ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ.
ಭಕ್ತಿ ಎಳ್ಳ ನಿಂತಿಲ್ಲ, ಯುಕ್ತಿ ಶೂನ್ಯ ನಾನಯ್ಯ. ನಾನು ತನುವಂಚಕ, ಮನವಂಚಕ, ಧನವಂಚಕ ನಾನಯ್ಯ. ಕೂಡಲ ಸಂಗಮ ದೇವ, ಕೊಳಲೊಟ್ಟಿ ಎನ್ನ ಮಾತು. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಒಂದುವನರಿಯದ ಸಂದೇಹಿ ನಾನಯ್ಯ, ನಂಬುಗೆ ಇಲ್ಲದ ಡಂಬಕ ನಾನಯ್ಯ. ನಿಮ್ಮ ನಂಬಿದ ಶರಣ ಡಿಂಗರಿಗ ನಾನು ಕೂಡಲ ಸಂಗಮ ದೇವ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಆನು ಭಕ್ತನಲ್ಲಯ್ಯ, ಆನು ವೇಷಧಾರಿಯಯ್ಯ. ಕಾಟುಗ, ಕೇತುಗ, ಕೋಲುಗ ಎಂಬುದು ನನ್ನ ಹೆಸರು. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಮನೆಯ ಮಗ ನಾನಯ್ಯ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಸಿ ಎನಿಸು ಕಾಲ ಬೆಳಗಿದರೆ ಬಿಳಿದಾಗ ಬಲ್ಲುದೇ, ಕರ್ಮಸ್ಥಿತಿ ಬೆನ್ನ ಬಿಡದು. ಅನಂತ ಕೋಟಿ ಸನ್ಮಾನವ ಮಾಡಿದರೇನು, ನಿಮಿಷದ ಉದಾಸೀನ ಕೆಡಿಸಿತು ಕೂಡಲ ಸಂಗಮ ದೇವ. ನಿಮ್ಮ ನಂಬಿಯು ನಂಬದ ಡಂಬಕ ನಾನಯ್ಯ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಜೊತೆಗೆ ಶರಣೆ ನಿರ್ಮಲಾ ಚಂದ್ರಕಾಂತ್ ಪಾಟೀಲ್, ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರು ಪರಮ ಪೂಜ್ಯರಿಗೆ ಗೌರವಾರ್ಪಣೆಯನ್ನ ಮಾಡಬೇಕು. ತಾವೆಲ್ಲರೂ ಪ್ರಾರ್ಥನೆಯ.